ಮಾಡಲಿಕ್ಕೆ, ಅದರಲ್ಲೂ ಕ್ರಿಕೆಟ್ ಪ್ರೇಮಿಗಳಿಗೆ, ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ನಮ್ಮ ಬೆಳಗಾವಿಯಲ್ಲಿದ್ದಂಥ ಒಂದು ಬಾಲ ಭವನವನ್ನು ನಮ್ಮ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳ ಆಗಿತ್ತು. ಆದರೆ ನಮ್ಮ ರಾಹುಲ್ ಸಿಂಧೆ ಅವರ ಕಣ್ಣು ಇದ್ರ ಮೇಲೆ ಬಿದ್ದ ಮೇಲೆ ನನ್ನ ಜೊತೆ ಚರ್ಚೆ ಮಾಡಿ ಈ ಭಾಗದ ನಮ್ಮ ಮಕ್ಕಳಿಗೆ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡಲಿಕ್ಕೆ, ಡೇ ಆ್ಯಂಡ್ ನೈಟ್ ಪ್ರಾಕ್ಟೀಸ್ ಮಾಡಲಿಕ್ಕೆ ಬಹಳಷ್ಟು ಅತ್ಯುತ್ತಮವಾದಂಥ ಒಂದು ಇನಿಷಿಯೇಟಿವು ನಮ್ಮ ಸ್ಥಳೀಯ ಶಾಸಕರಾದಂಥ ರಾಜು ಸೇಠ್ ಅವರ ನೇತೃತ್ವದಲ್ಲಿ ನಡೀತು. ನಮ್ಮ ಲೋಕಲ್ MLA ಅವರು 20 ಲಕ್ಷ ಕೊಟ್ಟಿದ್ದಾರೆ, ನಮ್ಮ ಬಾಲಭವನದಿಂದ 20 ಲಕ್ಷ. ಇವತ್ತು ಈ ಥರ ಒಂದು ಉದ್ಘಾಟನೆಯನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸತೀಶಣ್ಣ ಜಾರಕಿಹೊಳಿ ಅವ್ರ ಕೈಯಿಂದ ಮಾಡಿಸಿದ್ದೀವಿ.
Because Bal Bhavan ಸೊಸೈಟಿಯಿಂದ ಮತ್ತು ಶಾಸಕರ ಅನುದಾನದಿಂದ ನಮಗೆ ಇದು ಒಂದು ಅಭಿವೃದ್ಧಿ ಮಾಡಲಿಕ್ಕೆ ಆಯಿತು. ಮುಖ್ಯ ಉದ್ದೇಶ ಏನಂತಂದರೆ, ನಮ್ಮ ಬೆಳಗಾವಿಯಲ್ಲಿ ಒಂದು 6 ತಿಂಗಳು ಮಳೆ ಇರುತ್ತೆ. ಸೊ ಆ ಟೈಮಲ್ಲಿ ಕ್ರಿಕೆಟ್ ಆಡೋಕ್ಕೆ ಅನುಕೂಲ ಆಗಲ್ಲ. ಅದಕ್ಕೆ ನೀವು ನೋಡಿರ್ಬೋದು, ಕ್ರಿಕೆಟ್ ಅಕಾಡೆಮೀಸ್ ಯಾವುದೇ ಬಾಕ್ಸ್ ಕ್ರಿಕೆಟ್ ಇವಾಗ ಎಲ್ಲ ಸಿಟೀಸಲ್ಲಿ ನೋಡಿ ಬಾಕ್ಸ್ ಕ್ರಿಕೆಟ್ದು ಭಾಳ ಕಲ್ಚರ್ ಬಂದಿದೆ. ಸೊ ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಯಾವ ಥರ ನಾವು ಕ್ರಿಕೆಟಲ್ಲಿ ಆಸಕ್ತಿ ತೋರಿಸ್ಬೇಕು, ಆಸಕ್ತಿ ಅವರಿಗೆ ಒಂದು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಬಾಕ್ಸ್ ಕ್ರಿಕೆಟ್ ನಾವು ಮಾಡಿದ್ದೀವಿ. ಸೊ ಮುಖ್ಯವಾಗಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಕೂಡ ಬಹಳಷ್ಟು ಟ್ಯಾಲೆಂಟ್ ಇದೆ. ಸೊ ಈಗ ನಾವು ಆಲ್ರೆಡಿ ಟ್ರಯಲ್ ಸ್ಟಾರ್ಟ್ ಮಾಡಿದ್ದೀವಿ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ. ಸೊ ಸಮ್ಮರ್ ಕ್ಯಾಂಪ್ ಮಾಡಿಬಿಟ್ಟು ಅದರಲ್ಲಿ ಯಾರು ಇಂಟ್ರೆಸ್ಟೆಡ್ ಇದ್ದಾರೋ ಪೇರೆಂಟ್ಸ್ ಕನ್ಕರೆನ್ಸ್ ಒಂದಿಗೆ ಅವರಿಗೆ ಇಡೀ ವರ್ಷ 15 ಮಕ್ಕಳಿಗೆ ನಾವು ಇಲ್ಲಿ ಟ್ರೈನಿಂಗ್ ಕೊಡುವ ಒಂದು ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಕರೆದುಬಿಟ್ಟು ನಾವು ಒಂದು ಸಂಸ್ಥೆಗೆ ನೇಮಕ ಮಾಡಿದ್ದೀವಿ. ಅವರು ಕೂಡ ರಣಜಿ ಕ್ರಿಕೆಟ್ ಹಂತದಲ್ಲಿ ಕ್ರಿಕೆಟ್ ಆಡಿನೋರಿದ್ದಾರೆ. ಅವರು ಬೆಳಗಾವಿ ಜಿಲ್ಲೆಯಲ್ಲಿ ಆಲ್ರೆಡಿ ಕ್ರಿಕೆಟ್ ಅಕಾಡೆಮಿ ಅವ್ರದ್ದು ನಡೀತಾ ಇದೆ, ಭಾಳ ಪ್ರಸಿದ್ಧವಾಗಿರುವ ಒಂದು ಕ್ರಿಕೆಟ್ ಅಕಾಡೆಮಿ. ಸೊ ಅವ್ರದ್ದು ಎಕ್ಸ್ಪರ್ಟೀಸ್ ಕೂಡ ನಮ್ಮ ಮಕ್ಕಳಿಗೆ ಬರಬೇಕನ್ನೋದೊಂದು ನಿಟ್ಟಿನಲ್ಲಿ ಈ ಒಂದು ನಾವು ಸೆಲ್ಫ್ ಸಸ್ಟೈನಿಂಗ್ ಮಾಡಲು ಅವರೇ ನಡೆಸ್ತಾರೆ. ಅವರು ಮತ್ತು ಬಾಲ್ಭವನ್ ಸೊಸೈಟಿಗೆ ಅದಕ್ಕೆ ನಾನೇ ಚೇರ್ಮನ್ ಆಗಿರ್ತೀನಿ, ಅದಕ್ಕೆ ಕೂಡ ರೆವೆನ್ಯೂ ಬರ್ತಾ ಇದೆ.